ಬೆಂಗಳೂರಿನ ಜನಪ್ರಿಯ ಶಿಕ್ಷಣ ಸಂಸ್ಥೆಯಾಗಿರೋ ಸಿಂಧಿ ಮಹಾವಿದ್ಯಾಲಯದಲ್ಲಿ ಅಂತರ್ ಕಾಲೇಜು ಸಾಂಸ್ಕೃತಿಕ ಉತ್ಸವ ಕ್ರೆಸೆಂಡೋ ನವೆಂಬರ್ 22ರಂದು ಶುಕ್ರವಾರ ಅದ್ದೂರಿ ಚಾಲನೆ ದೊರೆಯಿತು. 22ರಿಂದ 2 ದಿನಗಳ ಕಾಲ ಕಲಾ ಸಂಗ್ರಮ ಎಂಬ ಥೀಮ್ನೊಂದಿಗೆ ಈ ಸೃಜನಶೀಲ ಮತ್ತು ಪ್ರತಿಭಾನ್ವೇಷಣೆಯ ಉತ್ಸವ ನಡೆಯಿತು. ಈ ಅಂತರ್ ಕಾಲೇಜು ಸಾಂಸ್ಕೃತಿಕ ಮತ್ತು ಮ್ಯಾನೇಜ್ಮೆಂಟ್ ಉತ್ಸವವು ಬೆಂಗಳೂರಿನಾದ್ಯಂತ ವಿದ್ಯಾರ್ಥಿಗಳನ್ನು ಒಂದೇ ಸೂರಿನಡಿ ತಂದು ಅವರೊಳಗಿನ ಅದ್ಭುತ ಪ್ರತಿಭೆಗಳನ್ನು ಬೆಳಕಿಗೆ ತರಲಿದೆ. ಗಂಧದ ಗುಡಿ ಅಂತ ಜನಪ್ರಿಯ ಸಾಕ್ಷ್ಯಚಿತ್ರದ ನಿರ್ದೇಶಕರೂ ಆಗಿರೋ ಖ್ಯಾತ ಕಥೆಗಾರ, ಸಿನಿಮಾ ನಿರ್ಮಾಪಕ, ವನ್ಯಜೀವಿ ಛಾಯಾಚಿತ್ರಗ್ರಾಹಕ ಮಾನ್ಯಶ್ರೀ ಅಮೋಘ ವರ್ಷರವರು ಕ್ರೆಸೆಂಡೋ 2024ರ ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದರು. ಇದೇ ವೇಳೆ ಅವರು ಪರಿಸರ ಹಾಗೂ ವನ್ಯಜೀವಿ ಸಂರಕ್ಷಣೆ ಕುರಿತು ವಿದ್ಯಾರ್ಥಿಗಳೊಂದಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡರು. ಹುಲಿ ಮತ್ತು ಆನೆಗಳಂಥ ವನ್ಯಜೀವಿಗಳಿಗೆ ಕರ್ನಾಟಕವು ತವರಾಗಿದ್ದು, ಇಂಥ ವನ್ಯ ಸಂಪತ್ತು ಹೊಂದಿರುವುದು ಕನ್ನಡಿಗರಾದ ನಮಗೆಲ್ಲರಿಗೂ ಹೆಮ್ಮೆಯ ಸಂಗತಿ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸಿಂಧಿ ಮಹಾವಿದ್ಯಾಲಯದ ಅಧ್ಯಕ್ಷರಾದ ಮಾನ್ಯ ಶ್ರೀ ಆಶೀಶ್ ಅಮರ್ಲಾಲ್ ರವರು, ಕಾರ್ಯದರ್ಶಿಗಳಾದ ಮಾನ್ಯ ಕಿರಣ್ ಎಸ್ ಚಾವ್ಲಾರವರು, ಪ್ರಾಂಶುಪಾಲರಾದ ಮಾನ್ಯ ಡಾಕ್ಟರ್ ಎನ್ ಆಶಾರವರು ಮತ್ತಿತರ ಗಣ್ಯರು ಉಪಸ್ಥಿತರಿದ್ದು ಸ್ಪರ್ಧಿಗಳಿಗೆ ಶುಭ ಹಾರೈಸಿದರು. ಉದ್ಘಾಟನಾ ಸಮಾರಂಭದಲ್ಲಿ ಕಲಾ ಸಂಗ್ರಾಮ್ ತಂಡವು ಭರತನಾಟ್ಯ, ಕೂಚಿಪುಡಿ, ಯಕ್ಷಗಾನ ಸೇರಿದಂತೆ ವಿವಿಧ ನೃತ್ಯ ಪ್ರಕಾರಗಳನ್ನು ಪ್ರದರ್ಶಿಸಿತು. ಕಳೆದ 20 ವರ್ಷಗಳಿಂದಲೂ ಸಿಂಧಿ ಮಹಾವಿದ್ಯಾಲಯವು ವಾರ್ಷಿಕ ಕಲಾ ಉತ್ಸವವನ್ನು ನಡೆಸಿಕೊಂಡು ಬರುತ್ತಿದ್ದು, ಪ್ರತಿ ವರ್ಷವೂ ಬೆಂಗಳೂರಿನ ಮೂಲೆ ಮೂಲೆಗಳ ಸಾವಿರಾರು ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ವರ್ಷವೂ 2 ದಿನಗಳ ಕಾಲ ಕಲಾ ಸಂಗ್ರಮ ಥೀಮ್ನಡಿ ಕ್ರೆಸೆಂಡೋ ಉತ್ಸವ ನಡೆಯುತ್ತಿದ್ದು, ನಗರದ 150ಕ್ಕೂ ಹೆಚ್ಚು ಕಾಲೇಜುಗಳ ಸುಮಾರು 1500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಳ್ಳುತ್ತಿದ್ದಾರೆ. ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ 2 ಲಕ್ಷ ಬಹುಮಾನವನ್ನು ವಿತರಿಸಲಾಯಿತು.
ಇದು ಸಿಂಧಿ ಕಾಲೇಜ್ನ ಕಲ್ಚರಲ್ ಆರ್ಟ್ ಫೆಸ್ಟ್ ಕ್ರೆಸೆಂಡೋ ತುಂಬ ಚೆನ್ನಾಗಿ ಏರ್ಪಡಿಸಿದ್ದಾರೆ. ನಾನು ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ನೋಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಫ್ಯೂಷನ್, ಬೇರೆ ಬೇರೆ ಥರದ ಡ್ಯಾನ್ಸು ಎಲ್ಲ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಫೆಸ್ಟಿವಿಟಿ ಮೂಡು ಎಲ್ಲ ತುಂಬ ಚೆನ್ನಾಗಿದೆ. ಸೊ ನನಗನ್ಸುತ್ತೆ ನೆಕ್ಸ್ಟ್ 2-3 ದಿವಸ ಸ್ಟೂಡೆಂಟ್ಸು ಮತ್ತು ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂತ ಅನ್ಸುತ್ತೆ. ಏನಪ್ಪ?
What do you want to say anything for the youth students?
ನಾನು ಹೇಳ್ದಾಗೆ ಈ ನಾವು ಪಡ್ಕೊಂಬಂದಿರುವಂಥ ನಮ್ಮ ಊರಿರ್ಬೋದು, ಇಲ್ಲಿ ನಮ್ಮ ಮರ ಗಿಡ ಇರ್ಬೋದು, ಎಲ್ಲ ನಮ್ಮ ಹಿಂದಿನ ಜನಾಂಗದಿಂದ ನಮಗೆ ಕೊಟ್ಟಿರುವಂಥ ಒಂದು ಆಸ್ತಿ. ಅದನ್ನು ನಾವೆಲ್ಲರೂ ಇದನ್ನು ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕು. ನಮ್ಮ ಕೈಲಿ ನಾವೇನಾಗುತ್ತೆ ಅದನ್ನು ನಾವು ಮಾಡಬೇಕು. ಇವತ್ತಿನ ಯೂತೇ ಡಿಸೈಡ್ ಮಾಡೋದು ನಮ್ಮ ಫ್ಯೂಚರ್ ಹೇಗಿರುತ್ತೆ ಅಂತ. ಸೊ ಅವರೆಲ್ಲ ಇದನ್ನು ಮನಸ್ಸಿಗೆ ತುಂಬ ಹತ್ತಿರವಾಗಿ ಇಟ್ಕೊಂಡ್ರೆ ನಮಗೆಲ್ಲರಿಗೂ ಒಂದು ಒಳ್ಳೆ ಫ್ಯೂಚರ್ ಇದೆ ಅನ್ಸುತ್ತೆ.
ನಮಸ್ಕಾರ. ನಾನು ಡಾಕ್ಟರ್ ಆಶಾ ಎನ್, ಸಿಂಧಿ ಮಹಾವಿದ್ಯಾಲಯದ ಪ್ರಿನ್ಸಿಪಲ್. ನಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷ ಕ್ರಿಸೆಂಡೋ ಅಂತ mega inter collegiate cultural fest organise ಮಾಡ್ತೀವಿ. ಸೊ ಈ ವರ್ಷದ ಥೀಮ್ ಏನಂದರೆ ಕಲಾ ಸಂಗ್ರಾಮ್ ಅಂತ. ಸೊ ಸುಮಾರು 20 ವರ್ಷಗಳಿಂದ ಈ ಒಂದು ಕ್ರಿಸೆಂಡೋವನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಸೊ ಈ ಕಾರ್ಯಕ್ರಮ ಪ್ರತಿ ವರ್ಷ ಒಂದು ಸುಮಾರು 150ಕ್ಕೂ ಹೆಚ್ಚುಪಟ್ಟು ಕಾಲೇಜಸ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತದೆ. ಬೇರೆ ಬೇರೆ ಥರದ ಸಾಂಸ್ಕೃತಿಕ ಸ್ಪರ್ಧೆಗಳೆಂದರೆ ಗ್ರೂಪ್ ಡ್ಯಾನ್ಸ್ ಆಗಿರ್ಬೋದು, ಫ್ಯಾಷನ್ ಶೋ ಆಗಿರ್ಬೋದು, ಕುಕಿಂಗ್ ವಿತೌಟ್ ಫೈರ್ ಆಗಿರ್ಬೋದು, ರಂಗೋಲಿ, ಮೆಹಂದಿ. ಸೊ ಬೋತ್ ಕಲ್ಚರಲ್ ಮತ್ತು ಮ್ಯಾನೇಜ್ಮೆಂಟ್, IT fest, ಒಂದು ಬೇರೆ ಬೇರೆ ಥರದ ಕಾಂಪಿಟೇಷನ್ಸ್ ಈ ಕಾರ್ಯಕ್ರಮದಲ್ಲಿ ಇರುತ್ತೆ. ಮುಖ್ಯ ಒಂದು ಸ್ಪೆಷಾಲಿಟಿ ಏನಂದರೆ, ಸುಮಾರು ವಿಜೇತರಿಗೆ ಸುಮಾರು ಒಂದು 2 ಲಕ್ಷದಷ್ಟು ನಗದು ಬಹುಮಾನ ನಾವು ಕೊಡ್ತೇವೆ. ಈ ಬೆಳಗ್ಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ, ಈ ಕಾರ್ಯಕ್ರಮ ಬೆಳಗ್ಗೆ ಒಂದು 10 ಗಂಟೆಯಲ್ಲಿ ಪ್ರಮುಖ ನಿರ್ದೇಶಕರಾದಂತಹ ಅಮೋಘ ವರ್ಷದವರು ಬಂದಿದ್ದರು. ಏನೋ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ರು. ಅವ್ರ ಜೊತೆಗೆ ನಮ್ಮ ಆಡಳಿತ ಮಂಡಳಿಯವರು ಇದ್ದಿದ್ರು, ನಮ್ಮ ಚೇರ್ಮನ್ ಆದಂಥ ಆಶೀಶ್ ಅಮರ್ಲಾಲ್ ಮತ್ತು ನಮ್ಮ ಸೆಕ್ರೆಟರಿ ಆದಂಥ ಕಿರಣ್ ಚಾವ್ಲಾ ಅವರು ಇದ್ದಿದ್ರು. ಸೊ ಬಹಳ ಚೆನ್ನಾಗಿ ಅವರೊಂದು ಮಾತು ಹೇಳಿದ್ರು ಚೀಫ್ ಗೆಸ್ಟ್ ಆದವರು. ಬಹಳ ಪರಿಸರ ಉಳಿಸಿ ಅಂತ ಒಂದು ಮಕ್ಕಳಿಗೆ ಒಂದು ಮೆಸೇಜ್ ತರುವ ಮುಖಾಂತರ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ರು.
ಎಷ್ಟು ಸ್ಟೂಡೆಂಟ್ಸ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಈ ಒಂದು ಕಾಂಪಿಟೇಷನ್?
ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ 1500ಕ್ಕೂ ಮೇಲೆ ಪಟ್ಟು ವಿದ್ಯಾರ್ಥಿ.